ಸಾವಿರ ಸೀಮೆಯ ಒಡೆಯ ಕಾಪು ಲಕ್ಷ್ಮೀ ಜನಾರ್ದನ ದೇವಸ್ಥಾನದಲ್ಲಿ ಲಕ್ಷಾವರ್ತಿ ಸೋಣಾರತಿ ವಿಶೇಷ ಪೂಜೆ ನಡೆಯಿತು. 2.5 ಲಕ್ಷಕ್ಕೂ ಮಿಕ್ಕಿದ ತುಪ್ಪದ ದೀಪದ ಬತ್ತಿಗಳೊಂದಿಗೆ ನವಗ್ರಹ ಆರತಿಯಾದಿಯಾಗಿ ನಾನಾ ವಿಧದ 1000ಕ್ಕೂ ಅಧಿಕ ಆರತಿಗಳನ್ನು ಬೆಳಗಿ ಲಕ್ಷಾವರ್ತಿ ಸೋಣಾರತಿಯನ್ನು ನೆರವೇರಿಸಲಾಯಿತು. ಕ್ಷೇತ್ರದ ಪ್ರಧಾನ ತಂತ್ರಿಗಳಾದ ವೇದಮೂರ್ತಿ ಬ್ರಹ್ಮಶ್ರೀ ಅನಂತರಾಮ ತಂತ್ರಿ ಮತ್ತು ವೇದಮೂರ್ತಿ ಕೊರಂಗ್ರಪಾಡಿ ಶ್ರೀನಿವಾಸ ತಂತ್ರಿಗಳ ನೇತೃತ್ವದಲ್ಲಿ ಪ್ರಧಾನ ಅರ್ಚಕ ನಾರಾಯಣ ತಂತ್ರಿ, ಜನಾರ್ದನ ತಂತ್ರಿ ಅವರ ಸಹಯೋಗದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭ ಕಿರುತೆರೆ ನಾಯಕ ನಟ ಕಾರ್ತಿಕ್ ಸಾಮಗ, ಜೀ ಕನ್ನಡ ಡ್ರಾಮಾ ಜೂನಿಯರ್ಸ್ ಪ್ರಶಸ್ತಿ ವಿಜೇತೆ ರಿಷಿಕಾ ಕುಂದೇಶ್ವರ ಅವರನ್ನು ಗೌರವಿಸಲಾಯಿತು. ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ಅರುಣ್ ಕುಮಾರ್ ಪುತ್ತಿಲ, ಕಾಪು ಹೊಸಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ, ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಶಶಿಧರ್ ಶೆಟ್ಟಿ ಸೇರಿದಂತೆ ನೂರಾರು ಭಕ್ತರು ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡರು.
ಕೂಡ ಈ ರೀತಿಯಾದಂತಹ ಲಕ್ಷವರ್ತಿ ಭಗವಂತನಿಗೆ ಏನು ಒಂದು ಸೋಣಾರತಿ ಎನ್ನುವಂಥದ್ದು ಆಗಿದೆ, ಅದು ಇಲ್ಲಿ ತನಕ ಎಲ್ಲಿಯೂ ಆಗಿರಲಿಲ್ಲ. ಆಗದೇ ಇರುವಂತಹ ಸತ್ಕರ್ಮ ಜನಾರ್ದನ ಒಳಗೆ ನಿಂತು ವಿಶೇಷವಾಗಿ ವಿಜೃಂಭಣೆಯಿಂದ ಒಳ್ಳೆ ರೀತಿಯಿಂದ ಮಾಡಿಸಿಕೊಟ್ಟಿದ್ದಾನೆ. ಲಕ್ಷ ಭಕ್ತಿಯನ್ನ ದೇವರಿಗೆ ಒಂದು ವೇಳೆ ನಾವು ಉರಿಸಿದ್ರೆ ಅಥವಾ ಆರತಿಯನ್ನು ಮಾಡಿದ್ರೆ ಅಥವಾ ದೀಪವನ್ನು ನಾವು ಉರಿಸಿದ್ರೆ ಏನು ಅಂತ ಹೇಳಿದ್ರೆ ಲಕ್ಷ ಜನಾಧೀಶ ಅಂತ.